ನಮಸ್ಕಾರ ಸಾಹುಕಾರ್ರೆ, ಸತೀಶನನ್ನು ನಿಮ್ಮ ಅಪ್ಪನೇ ಅಂತ ಕರೆದುಕೊಂಡು ಬಂದಿದ್ದೆ.
ನಮಸ್ಕಾರ. ಬಾ ಸತೀಶ್, ಬಾ.
ನಮ್
ಯಾವುದೋ ಪರೀಕ್ಷೆಗೆ ಹೋಗಿದ್ದೆಯಂತಲ್ಲ, ಯಾವಾಗ ಬಂದೆ? ಪರೀಕ್ಷೆ ಎಲ್ಲವೂ ಮುಗಿದವು ತಾನೆ?
ಪರೀಕ್ಷೆ ಎಲ್ಲವೂ ಮುಗಿದಿವೆ ಸಾವುಕಾರಿ. ಆದರೆ ಇನ್ನೊಂದು ಸತ್ತ ಪರೀಕ್ಷೆಯನ್ನು ಎದುರಿಸಿ ಸತ್ಯ ಸತ್ಯ ಗುಟ್ಟನ್ನು ರಟ್ಟು ಮಾಡಿ ರಕ್ತತನದಿಂದ ನಮ್ಮ ತಂದೆ ಆತ್ಮಕ್ಕೆ ಕಾರಣದಾದವರ ಮೈ ಚರ್ಮ ಸುಲಿದು ಆ ಮೆಟ್ಟುವ ಮೆಟ್ಟು ಮಾಡಿಕೊಂಡಾಗ ನನ್ನ ಎಲ್ಲ ಪರೀಕ್ಷೆಗಳು ಮುಗಿದ ಹಾಗೆ.
ಸತೀಶ್, ಸಾಲದ ಬಾಧೆಯನ್ನು ತಾಳಲಾರದೆ ನಿನ್ನ ತಂದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನೀನು ನಿರಪರಾಧಿಗಳ ಮೇಲೆ ದ್ವೇಷ ಸಾಧಿಸಲು ಹೋದರೆ ಬಡವನ ಕೋಪ ದವಡೆಗೆ ಬಾರದೆ ಸಿಕ್ಕು ಒದ್ದಾಡಬೇಕು. ವಿಚಾರ ಮಾಡು.
ನೋಡಿ ಸಾವುಕಾರಿ, ಬಡವ ಕೋಪಗೊಂಡರೆ ರಕ್ತಪಾತವಾಗುವರು ಬಿಡುವನಲ್ಲ. ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಹಟ್ಟಾಸವನ್ನು ಮೆಟ್ಟಿ ನಿಲ್ಲಲು ಸಿದ್ಧವಾಗುತ್ತದೆ ಬಡ ಯುವ ಸೈನ್ಯ.
ಸತೀಶ್, ಆ ಸೈನ್ಯ ಶಾಂತಿತವಾಗುವ ತನಕ ನಾವೇನು ತಿಪ್ಪೆ ಗುಂಡಿಯಲ್ಲಿ ಮಲಗಿಕೊಂಡಿರುವುದಿಲ್ಲ. ಕ್ಷಣ ಕ್ಷಣಕ್ಕೂ ನಿಮ್ಮ ಸಂಘಟನೆಯ ಶಕ್ತಿಯನ್ನು ಧ್ವಂಸ ಮಾಡುವ ಯುಕ್ತಿ ನಮ್ಮಲ್ಲಿದೆ. ಇದನ್ನು ತರ್ಕ ಮಾಡಿ ನಿನ್ನ ತಂಗಿಯ ಬಾಳು ಚಿಗುರೊಡೆಯುವ ಮುನ್ನ ಕತ್ತರಿಸುವ ದುಸ್ಸಾಹಸ ಮಾಡಬಾರದು. ಏನೋ ನನ್ನ ತಮ್ಮ ರಾಜೇಶ್ ತಿಳಿಯದೆ ನಿನ್ನ ತಂಗಿಯ ಕಾಲಿಗೆ ಮಾಂಗಲ್ಯ ಕಟ್ಟಲು ಬಯಸಿದ್ದಾನೆ. ಸುಮ್ಮನೆ ಬಿಡಲಾರನು ನಾನು ನಿನ್ನ ತಂಗಿಯನ್ನು.
ಸಾವುಕಾರಿ, ನೀವಂದುಕೊಂಡಂತೆ ಈ ಸತ್ ಸತೀಶ ಎಂದಿಗೂ ಮೂರ್ಖನಾಗಲಾರ. ನಿಮ್ಮ ತಮ್ಮ ರಾಜೇಶ ಬಯಸಿದ ನನ್ನ ತಂಗಿಯ ಕಲ್ಪಳನ್ನು ದಾರಿ ಎರೆದು ಕೊಡ್ತೇನೆ. ಆದರೆ ನಾನು ಹೇಳಿದ ಮಾತನ್ನು ಮಾತ್ರ ಲಕ್ಷ್ಯದಲ್ಲಿಟ್ಟುಕೊಳ್ಳಿ. ನನ್ನ ತಂಗಿಯ ನೆಮ್ಮದಿಗೆ ಭಂಗ ತಂದೊಡ್ಡಿದ್ದೇ ಆದರೆ ನನ್ನ ತಂಗಿಯ ನೆಮ್ಮದಿಗೆ ಭಂಗ ತಂದೊಡ್ಡಿದ್ದೇ ಆದರೆ ನನ್ನ ಇನ್ನೊಂದು ಮುಖ ದರ್ಶನ ನಿನಗಾಗುವುದು, ಎಚ್ಚರವಿರಲಿ.
ಸತೀಶ್, ನಿನ್ನ ಆದೇಶ ಪಾಲಿಸು ಅಂತ ನಾನೇನು ಹೇಳಲಿಲ್ಲ. ಇದ್ದೊಬ್ಬಳ ತಂಗಿಯನ್ನು ಮದುವೆ ಮಾಡಿಕೊಡದ ಮೂರ್ಖನಾಗಬೇಡ ಎಂದು ಹೇಳಿದೆ ಅಷ್ಟೇ.
ನೋಡಿ ಸಾವುಕಾರಿ, ನೀವಂದುಕೊಂಡಂತೆ ಈ ಸತೀಶ ಎಂದಿಗೂ ಮೂರ್ಖನಾಗಲಾರ. ನೀವು ಮಾಡುವ ಏಸಿ ವೃತ್ತಿಗಳನ್ನು ನೋಡಿದರೆ ನಿಮ್ಮ ಮನೆಯ ಬಾಗಿಲು ನಾ ಮೆಟ್ಟುವ ಮೆಟ್ಟು.
ಏನಾದರೂ ಏನು ಮಾಡುವುದು? ವಿಧಿ ನಿಮ್ಮ ಮನೆಯ ಬಾಗಿಲು ತಟ್ಟುವಂತ ಮಾಡಿತ್ತು. ನನ್ನ ತಂಗಿ ಮಾಡಿದ ತಪ್ಪಿಗಾಗಿ ನಿನ್ನ ಮನೆಯ ಬಾಗಿಲ ತುಳಿದೆ ವಿನ ನಿಮ್ಮ ಆದೇಶ ಪಾಲಿಸುವುದಕ್ಕಲ್ಲ.
ಸತೀಶ್, ಮಾಂಗಲ್ಯ ಕಾರ್ಯ ನೆರವೇರುವ ಮುನ್ನ ದಿನ ಈ ರೀತಿ ವಾಗ್ವಾದ ಮಾಡುವುದು ತರವಲ್ಲ. ಮದುವೆಗೆ ಇನ್ನು ಕೇವಲ ಮೂರು ದಿನ ಬಾಕಿ ಉಳಿದಿದೆ. ಮಾಡುವ ಕೆಲಸಗಳು ಸಾಕಷ್ಟಿವೆ. ಮೊದಲು ಮದುವೆಗೆ ಸಿದ್ಧತೆ ಮಾಡು.
ಹೋಗುತ್ತೇನೆ ಸಾಹುಕಾರೆ, ಹೋಗುತ್ತೇನೆ. ಆದರೆ ನಾನು ಹೇಳಿದ ಮಾತನ್ನು ಮಾತ್ರ ಲಕ್ಷ್ಯದಲ್ಲಿಟ್ಟುಕೊಳ್ಳಿ.
ಪ್ರಶಾಂತ್, ಫ್ಯಾಕ್ಟರಿಗೆ ಹೋಗಿ ಮದುವೆ ದಿನದ ಒಂದು ರಜೆಯನ್ನು ಘೋಷಿಸು.
ಆಯ್ತು ಸಾಹುಕಾರೆ.
ಸತೀಶ್, ನಿಮ್ಮ ಕುಟುಂಬಕ್ಕೆ ಮತ್ತೊಮ್ಮೆ ಮೋಸದ ಬಲೆ ಬೀಸಲು ಹೊಂಚು ಹಾಕಿ ಕಾದು ಕುಳಿತಿದೆ. ಆದರೆ ನಾವು ಹಾಕುವ ಮುನ್ನ ನೀವೇ ಬಿದ್ದಿರಿ. ಹಾವು ಮುಂಗಸಿ ಆಡಿಸುವ ಹಾವಾಡಿಗ ನಾನಾಗಿ ನಿಮ್ಮೆಲ್ಲರನ್ನು ನನ್ನ ಮನ ಬಂದಂತೆ ಹಾಡಿಸಿ ಕೊನೆಗೆ ನಿಮಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ. ರಾಜೇಶ್, ಕೇವಲ ಒಂದು ಹೆಣ್ಣಿನ ಮಾಯಾಪಾಶದ ಬಲೆಗೆ ಬಿದ್ದು ನನ್ನ ಎದುರಿಗೆ ಎದೆ ಹುಬ್ಬಿಸಿ ನಿಂತು ಬಾಯಿಗೆ ಬಂದಂತೆ ಮಾತನಾಡಿ ನನಗೆ ಸವಾಲು ಹಾಕಿರುವೆಯಲ್ಲ. ಮುಂದೆ ಗೊತ್ತಾಗುತ್ತದೆ ನಿನ್ನ ಜೀವನ ಸಂಗಾತಿಯಾಗಬೇಕೆಂದು ಬಯಸಿದ ಕಲ್ಪನಳ ಜೀವನದ ಕತೆ. ಪ್ರಳಯ್ ಹೇಳಿದನು, ಈಗ ನಿನ್ನ ಮದುವೆಗೆ ಹೊತ್ತು. ಮುಂದೆ ನನ್ನ ಕೈ ಚಳಕ ತೋರಿಸಿ ಈ ಸರ್ವ ಆಸ್ತಿಗೆ ನಾನೇ ಅಧಿಪತಿಯಾಗದಿದ್ದ ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ. ಸುವರ್ಣ, ಸುವರ್ಣ,
ಬನ್ನಿ, ಏನಾದ್ರೂ ಕೆಲಸ ಇತ್ತಾ?
ಸುವರ್ಣ, ರಾಜೇಶ ಹಿಂದೆ ಊರಿಗೆ ಬರುತ್ತೇನೆಂದು. ಸುವರ್ಣ, ಬರುವ ಶುಕ್ರವಾರ ರಾಜೇಶನ ಮದುವೆ ಸತೀಶನ ತಂಗಿ ಕಲ್ಪನಳ ಜೊತೆ ನಿಶ್ಚಯ ಮಾಡಿದ್ದೇನೆ. ಮದುವೆಗೆ ಇನ್ನು ಕೇವಲ ಮೂರು ದಿನ ಬಾಕಿ ಉಳಿದಿದೆ. ಅದಕ್ಕಾಗಿ ಎಲ್ಲ ವ್ಯವಸ್ಥೆ ಮಾಡಬೇಕು, ತಿಳಿಯಿತೆ?
ಆಯ್ತು ಸ್ವಾಮಿ. ಸ್ವಾಮಿ, ಮೊದಲೇ ರಾಜೇಶನ ಜೊತೆ ವಾದ ಮಾಡದೆ ಈ ಸಂಬಂಧಕ್ಕೆ ಒಪ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಪಾಪ, ಈ ಸತಿ ನೀವು ಅವನ ಜೊತೆ ವಾದ ಮಾಡಿ ಅವನ ಮನಸ್ಸನ್ನ ನೋಯಿಸ್ಬಿಟ್ರಿ ಅಂತ.
ಸುವರ್ಣ, ಆಗಿನ ಸಂದರ್ಭ ಹಾಗೆ ಇತ್ತು, ಹಾಗೆ ಮಾಡಿದೆ. ಈಗಿನ ಸಂದರ್ಭ ಬದಲಾಗಿದೆ, ಹೀಗೆ ಮಾತನಾಡುತ್ತಿರುವೆ. ರಾಜೇಶನಿಗೆ ನೀನೇ ತಿಳಿಸಿ ಹೇಳು.
ಹಾಗೆ ಆಗ್ಲಿ. ಬನ್ನಿ, ವೇಳೆ ಬಹಳ ಆಯ್ತು, ಊಟ ಮಾಡೋಣ.
ಸುವರ್ಣ, ಊಟದ ಜೊತೆ ಉಪ್ಪಿನ ಕಾಯಿ ಎನ್ನುವ ಹಾಗೆ ನಿನ್ನ ಸುಮಧುರ ಕಂಠದಿಂದ ಬರಲಿ ಒಂದು ಹಾಡು.
ಹೋ ಪ್ರಿಯತಮೇ ಬಾ ಪ್ರಿಯತಮೇ ಬಾ ಪ್ರಿಯತಮೇ ಬಾ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಪ್ರಿಯದರ್ಶಿನಿ ಮಂದಾಗಿನಿ, ಪ್ರಿಯದರ್ಶಿನಿ ಮಂದಾಗಿನಿ.
ಹೃದಯವೇ ಹೃದಯವೇ ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವೇ ಹೃದಯವೇ ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಓ ಪ್ರಿಯತಮ, ಮಾ ಪ್ರಿಯತಮ, ಓ ಪ್ರಿಯತಮ, ಮಾ ಪ್ರಿಯತಮ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ನಿನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದೆ ನಾನಂದದಲ್ಲಿ.
ಹೃದಯವು ಮೀಟಿದೆ ಮನದಲ್ಲಿ, ಶೃಂಗಾರ ಕಾವ್ಯಕ್ಕೆ ಸತಿಯಾದೆ.
ಪ್ರಿಯದರ್ಶಿನಿ ಮಂದಾಗಿರಿ.
ಓ ಪ್ರಿಯತಮ, ಮಾ ಪ್ರಿಯತಮ.
ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ಹೃದಯವೇ ಹೃದಯವೇ ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ನನ್ನಯ ಕನಸಲಿ ನೀನಿರುವೆ, ನನ್ನಯ ಮನದಲ್ಲಿ ತುಂಬಿರುವೆ.
ಬಾಳಿಗೆ ಹುಣ್ಣಿಮೆ ನೀ ತಂದೆ, ಶೃಂಗಾರ ಕಾವ್ಯಕ್ಕೆ ಸತಿಯಾದೆ.
ಪ್ರಿಯದರ್ಶಿನಿ ಮಂದಾಗಿರಿ.
ಓ ಪ್ರಿಯತಮ, ಮಾ ಪ್ರಿಯತಮ.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.